ಬೆಂಗಳೂರಿನಲ್ಲಿ ಆರು ಮಂದಿ ಇರಾನಿ ಗ್ಯಾಂಗ್ ಅನ್ನ ಬಂಧಿಸಲಾಗಿದೆ. ಹೌದು, ಇನ್ನು ಬೆಂಗಳೂರಿನಲ್ಲಿ ಆರು ಮಂದಿ ಇರಾನಿ ಗ್ಯಾಂಗ್ ಅನ್ನ ಬಂಧಿಸಲಾಗಿದೆ. ಕೊಡಿಗೇಹಳ್ಳಿ ಪೊಲೀಸರಿಂದ ಆರೋಪಿಗಳ ಅರೆಸ್ಟ್ ಮಾಡಲಾಗಿದೆ. ಇನ್ನು ಸ್ಟೋನ್ ರಿಂಗ್ಸ್ ವ್ಯಾಪಾರವನ್ನ ಮಾಡ್ತಾ ಇದ್ರು ಈ ಗ್ಯಾಂಗ್. ಐದಾರು ಮನೆಯಲ್ಲಿ ನಾಲ್ಕೈದು ಸರಗಳ್ಳತನ ಮಾಡಿ ಎಸ್ಕೇಪ್ ಆಗಿದ್ರು. ಬಂಧಿತರಿಂದ 28 ಲಕ್ಷ ಮೌಲ್ಯದ 450 ಗ್ರಾಂ ಚಿನ್ನಾಭರಣವನ್ನ ವಶಪಡಿಸಿಕೊಳ್ಳಲಾಗಿದೆ. ಒಂಟಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಸರಗಳ್ಳತನವನ್ನ ಮಾಡ್ತಾ ಇದ್ರು. ರಸ್ತೆ ರಸ್ತೆಯಲ್ಲಿ ಓಡಾಡುತ್ತಾ ಸ್ಟೋನ್ಸ್ ಮಾರಾಟ ಮಾಡ್ತಾ ಇದ್ರು. ಈ ವೇಳೆ ಒಂಟಿ ಹಾಗೂ ಬೀಗ ಹಾಕಿದ್ದ ಮನೆಗಳನ್ನ ಪತ್ತೆ ಹಚ್ತಾ ಇದ್ರು. ಹಗಲು ವೇಳೆ ಮನೆಗಳನ್ನ ಪತ್ತೆ ಹಚ್ಚಿ ನಂತರದಲ್ಲಿ ಕಳ್ಳತನವನ್ನ ಮಾಡ್ತಾ ಇದ್ರು. ಹಾಗೂ ಒಂಟಿ ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ಈ ಗ್ಯಾಂಗ್ ಸರಗಳ್ಳತನವನ್ನ ಮಾಡ್ತಾ ಇತ್ತು. ಮಹಾರಾಷ್ಟ್ರ ಮತ್ತು ಆಂಧ್ರದಿಂದ ಆರೋಪಿಗಳು ಬರ್ತಾ ಇದ್ರು. ಒಮ್ಮೆ ನಗರಕ್ಕೆ ಬಂದ್ರೆ ಏಳೆಂಟು ದಿನ ಠಿಕಾಣಿ ಹೂಡ್ತಾ ಇದ್ರು. ಒಂದು ವಾರದಲ್ಲಿ ಐದಾರು ಮನೆ, ನಾಲ್ಕೈದು ಸರಗಳ್ಳತನ ಮಾಡಿ ಎಸ್ಕೇಪ್ ಆಗ್ತಾ ಇದ್ರು. ಕೊಡಿಗೇಹಳ್ಳಿ ಪೊಲೀಸರಿಂದ ಆರು ಮಂದಿ ಇರಾನಿ ಗ್ಯಾಂಗ್ ಅನ್ನ ಸೆರೆ ಹಿಡಿಯಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network.